Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಗಸ್ಟ್ 14ರಂದು ಹಿಂದೂ ಜಾಗರಣ ವೇದಿಕೆ ಇದರ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನ ಕಾರ್ಯಕ್ರಮವನ್ನ ಆಯೋಜಿಸಿದೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಲೀಡರ್ ಆಗಿರುವಂತಹ, ಫೈರ್ ಬ್ರ್ಯಾಂಡ್ ಸ್ಪೀಚರ್ ಅಂತ ಖ್ಯಾತಿಯನ್ನ ಪಡೆದಿರುವಂತಹ ಶ್ರೀಮತಿ ಮಾಧವಿ ಲತಾ ಅವರು ಹೈದರಾಬಾದಿನಿಂದ ಈ ಕಾರ್ಯಕ್ರಮಕ್ಕೆ ಮುಖ್ಯ ವಕ್ತಾರೆಯಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮಹಾನಂದಿ ಪುಣ್ಯಕ್ಷೇತ್ರದ ಶ್ರೀ ನಿತ್ಯಾನಂದ ಭಾರತಿ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಸಾಯಂಕಾಲ 5:30ಗೆ Ballari ನಗರದ SDM college ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ Ballari ನಗರದ ಸಾರ್ವಜನಿಕರು, ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಜಾಗರಣ ವೇದಿಕೆ ಆಯೋಜಿಸಿರುವಂತಹ ಅಖಂಡ ಭಾರತ ಸಂಕಲ್ಪ ದಿನದ ಕಾರ್ಯಕ್ರಮ ಆಗಸ್ಟ್ 14 ಸಂಜೆ 5:30ಗೆ SC college ಮೈದಾನ, ಕಪ್ಪಗಲ್ಲ ರಸ್ತಾದಲ್ಲಿ ಶ್ರೀಮತಿ ಮಾಧವಿ ಲತಾ ಅವರು ಕಾರ್ಯಕ್ರಮದ ವಕ್ತಾರರಾಗಿ ಬರ್ತಾ ಇದ್ದಾರೆ.
ಎಷ್ಟು ಗಂಟೆಗೆ?
ಸುಮಾರು ಒಂದು 3000ಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ನಮ್ಮಲ್ಲಿದೆ.
ಉದ್ದೇಶ ಏನು ಸರ್?
ಉದ್ದೇಶ ತುಂಡಾಗಿರ್ತಕ್ಕಂಥ ಭಾರತವನ್ನ ಒಂದುಗೂಡಿಸಬೇಕು ಅನ್ನೋ ಉದ್ದೇಶ.
Okay, thank you.
ಐದುವರೆ ಕಾರ್ಯಕ್ರಮ.
ಮಳೆ ಬಂದ್ರೆ ಏನ್ ಏರ್ಪಾಡು ಮಾಡಿರಲಿಲ್ಲ ಏನಂದ್ರೆ?
ಮಳೆ ಬಂದ್ರೇನು ಕಾರ್ಯಕ್ರಮವನ್ನು ನಡೀತದೆ ಅಂತ ಹೇಳಿದ್ದಾರೆ,
ಮಳೆ ಅಂತಾರೆ.
ಇಲ್ಲ,
ಈಗ ನಾವು
ಜನ ಬಂದವರಿಗೆ ಮತ್ತೆ
ಈಗ ನಾವೊಂದು 2-3 ಸಾವಿರ ಜನ ಸೇರ್ಬೋದು ಅಂತ ನನ್ನೊಂದು ನಿರೀಕ್ಷೆ ಇದೆ. ಅಷ್ಟು ಜನಕ್ಕೆ ಮಳೆಯಿಂದ ರಕ್ಷಣೆ ವ್ಯವಸ್ಥೆ ಮಾಡೋದು ತುಂಬಾನೇ ಕಷ್ಟ. ದೇವರ ಹತ್ರ ನಾವು ಪ್ರಾರ್ಥಿಸ್ತೀವಿ ಮಳೆ ಬರಬಾರ್ದು ಅಂತ ಹೇಳಿ. ಬಟ್ ಪ್ರಕೃತಿ ಮುಂದೆ ಯಾರು ಅಲ್ಲ, ಏನ್ ಮಾಡ್ಲಿಕ್ಕೆ ಬರೋಲ್ಲ.
ಬೈಕ್ ರ್ಯಾಲಿ ಮಾಡ್ತಿದೀವಿ, ಭಜನೆ ಮೆರವಣಿಗೆ ಮಾಡ್ತಿದೀವಿ.
ಅಲ್ಲ, ಈ ರೀತಿ ಯಾರು ಕರ್ಸಿರ್ಲಿಲ್ಲ.
ಇಲ್ಲ, ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ನಮ್ಮ ಸಂಘದ ಪ್ರಚಾರಕರ ಹಿರಿಯರನ್ನ ಕರ್ತಿದ್ವಿ, ಅವರಕ್ಕಾಗಿನೇ ಭಾಷಣ ಮಾಡ್ತಿದ್ವಿ.
ಸರ್, ಈ ರೀತಿ ರೆಪ್ಯೂಟೆಡ್ ಕ್ಯಾಂಡಿಡೇಟ್ ಯಾರು ಕರ್ಸಿರ್ಲಿಲ್ಲ.
ಅಲ್ಲ,
ಮಾಡ್ತಿದೀವಿ ಸರ್, ಮಾಡ್ತಿದ್ವಿ.
ಅಂದ್ರೆ ರಾಜ್ಯ ಬಿಟ್ಟು ಬಂದಿರೋದು ಈ ವರ್ಷ. ಇದಕ್ಕೆ ಒಂದು ಜಗದೀಶ್ ಕಾರಂತರು ಬಂದಿದ್ರು, ನಮ್ಮ ಪ್ರಾಂತದವರೇ ಬರ್ತಾ ಈ ವರ್ಷ ಒಂದು ವಿಶೇಷವಾಗಿ ಹೊರಗಿನವರು ಬಂದಾರೆ ಅಷ್ಟೇ ಸರ್.
ಬರ್ತಿದ್ರು, ಶಂಕರಾನಂದರು ಬರ್ತಿದ್ರು, ಪ್ರಚಾರಕರು ಬರ್ತಿದ್ರು.
ಅಲ್ಲಿ ಯಾರೋ
ಇಲ್ಲ ಇಲ್ಲ ಸರ್, ಎಲ್ಲ ಸಾರ್ವಜನಿಕವಾಗಿ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಸರ್, ಎಷ್ಟಿದೆ?
ಅಲ್ಲ, ಬಾಂಗ್ಲಾದೇಶ
ನಮ್ಮ ದೇಶ ಒಂದೇ ನಿಮಿಷ, ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ. ನಮ್ ದೇಶ ಸ್ಟ್ರಾಂಗ್ ಆದ್ರೆ ನಮ್ ದೇಶ ಅತಿ ಪ್ರಪಂಚದಲ್ಲಿ ಈಗ ನಾವು 5ನೇ ಸ್ಥಾನದಲ್ಲಿ ಇದ್ದೀವಿ, ಸದ್ಯದಲ್ಲಿ 3ನೇ ಸ್ಥಾನದಲ್ಲಿ ಬರ್ಬೋದು. ಆ ರೀತಿ ಬಂದಾಗ ಯಾವ ಭಾಗಗಳು ನಮ್ಗಿಂತ ದೂರ ಆಗಿದ್ವು ಅವರು ಖಂಡಿತವಾಗಿ ಕೂಡ ನಮ್ ಜೊತೆ ಬರ್ಲಿಕ್ಕೆ ಇಷ್ಟ ಪಡ್ತಾರೆ ಅನ್ನೋದೊಂದು ನಂಬಿಕೆ.
ಅಲ್ಲ ಸರ್, ಈಗ ಸಶಕ್ತ ಇಲ್ಲ ಅಂತೀರಾ? ಬಾಂಗ್ಲಾದೇಶ ಪಾಕಿಸ್ತಾನಕ್ಕಿಂತ ವೀಕ್ ಇದೆ ಅಂತೀರಾ?
ಬಾಂಗ್ಲಾದೇಶ ನಾವು ಇಲ್ಲ, ಆದ್ರೆ ಪ್ರಪಂಚದಲ್ಲಿ ನಮ್ಮ ದೇಶ ಸ್ಟ್ರಾಂಗ್ ಆಗ್ಬೇಕು.
ಪಾಕಿಸ್ತಾನಕ್ಕಿಂತ ನಮ್ಮ ದೇಶ
ಈಗ ಪಾಕಿಸ್ತಾನಕ್ಕೆ ಅಮೆರಿಕ ಸಹೋದರ ಅಂತ ಬಂತು, ಅವ್ರು ಅಮೆರಿಕದ ಕಡೆ ಹೋದ್ರು. ಈ ರೀತಿ ಭಾವನೆ ಹೋಗ್ಬೇಕು. ನಮ್ಮ ದೇಶದೇ ಹತ್ರ ಹಂಚಿ ಹೋಗಿದ್ದಾರೆ, ಅವರು ಒಬ್ಬನನ್ನು ಕೂಡ ಬಿಡದೆ ಓಡಿಸಿ ಹೋಗಿದ್ರು. ಆದ್ರೆ ಅವ್ರ ಮನಸ್ಸಲ್ಲಿ ಒಂದು ಕಲ್ಪನೆ ಇತ್ತು, ಇವತ್ತೆಲ್ಲ ನಾಳೆ ನಾವು ಇಸ್ರೇಲ್ ಪುನಃ ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಹೇಳಿ. 1000 ವರ್ಷಗಳ ನಂತರ ಮತ್ತೆ ಇಸ್ರೇಲ್ ಹುಟ್ಕೊಂಡಿತ್ತು. ಈ ರೀತಿ
ನಮ್ಗೆ ಇವಾಗ ಹಂಗಾದ್ರೆ ಇಸ್ರೇಲ್ ನಮ್ಗೆ ಮಾತ್ರೆ ಹಾಕ್ಬೇಕು ಹಂಗಾದ್ರೆ.
ಹೌದು
ಎಲ್ಲ ಎಲ್ಲ ಅಕ್ಕಪಕ್ಕದವ್ರೆಲ್ಲ ಇಟ್ಕೊಂಡು ಹೊಡಿತಾವ್ರೆ ಅವರು.
ಅಂದ್ರೆ ಅಲ್ಲ ಸರ್, ಈಗ
ಯಾವಾಗ ನೋಡು ಕಲಹ ಇದೆ, ಅಶಾಂತಿ ಇದೆ.
ಸರ್. ಅಲ್ಲ
ಅವ್ರು ನಮ್ಗೆ ಯಾಕೆ ಮಾದರಿ ಆಗ್ಬೇಕು? ಈ ಮೇಲೆಲ್ಲ ಸೆಟ್ಲ್ ಆಗ್ತಾರೆ.
ಅವ್ರ ಭಾಷಣಗಳು ಕೇಳಿದ್ರೆ ನಿಮ್ಗೇನೋ ಬಹಳ ಸುಶ್ರಾಯ ಕಂಡಿರ್ಬೋದು, ನಮ್ಗೇನ್ ಕಂಡಿಲ್ಲ.
ಅವ್ರ ಭಾಷಣ ಕೇಳಿದ್ರೆ ಭಾರತ ಒಡೆದೋಗಂಗೈತೆ, ಹೈದರಾಬಾದ್ ಕಿತ್ಕೊಂಡು ಹೋಗಂಗೈತೆ. ಅವ್ರನ್ನ ಕರ್ಕೊಂಡ್ಬಂದು ಅದೇನ್ ಮಾಡ್ತೀರಾ ನೀವು?
ಸರ್, ಅದೇ ಹೇಳೋದು. ಈಗ ಮುಸಲ್ಮಾನರಲ್ಲಿ ಕೂಡ ಎಲ್ಲರೂ ಅದೇ ರೀತಿ ಮನೋಭಾವ ಇದ್ದಾರೆ ಅಂತಿಲ್ಲ. ಅವರದ್ದು ಧೋರಣೆ ಇರೋದು, ಯಾರು ಈ ದೇಶದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ, ಯಾರು ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಯಾರು ಈ ದೇಶದ ನಾವೊಂದು ಸಪರೇಟ್ ಭಾಗ ಅಂತ ಮಾನಸಿಕವಾಗಿ ತಿಳ್ಕೊಂಡಿದ್ದಾರೆ, ಅಂತವರ ವಿರುದ್ಧ ಅವ್ರು ಮಾತಾಡ್ತಿರುವಂತದ್ದು. ಪೋಲೆಂಡ್ಸ್ ಅವರು ಮುಸ್ಲಿಂ ಸಮುದಾಯದ ಬಗ್ಗೆ ಅವ್ರದ್ದೇನು ಆಕ್ಷೇಪ ಇಲ್ಲ, ಅಥವಾ ಅವ್ರು ಯಾವತ್ತೂ ಮಾತಾಡಿಲ್ಲ
ಇಲ್ಲರಿ, ಪಾಕಿಸ್ತಾನದವ್ರು ಪ್ರತಿಯೊಂದಕ್ಕೂ ಕಾಲ್ ಕೆದರ್ಕೊಂಬರಕತ್ತಾರ, ಅವ್ರನ್ನು ಕೂಡ ಒಗ್ಗೂಡಿಸ್ಬೇಕು ಬಾಂಗ್ಲಾದೇಶ. ನಿಮ್ಗೆ ಯಾಕೆ ಬಂತಿದೆಯಲ್ಲ?
ಸರ್. ಈಗ ನಮ್ದು
ನಿಮ್ಗೆ ಯಾಕೆ ಬಂತು ಈ ಭ್ರಮೆ ಮತ್ತು ಈ ತೀವ್ರತೆ ನಿಮ್ಗೆ ಯಾಕೆ ಬರ್ಬೇಕಾಗಿತ್ತು? ಅರ್ಥನೇ ಆಗ್ಲಿಲ್ಲ.
ಸರ್ ಅದೇ ಈಗ 10,000 ವರ್ಷಗಳಿಂದ ಭಾರತ ದೇಶ ಇತ್ತು, ಅವೆಲ್ಲ ಭಾಗ
ಅದು ಇರ್ಲಿ ಸರ್, ರಾಜರ ಆಡಳಿತದಿದ್ದಾಗ ಬಿಫೋರ್ ಇಂಡಿಪೆಂಡೆನ್ಸ್ ಬೇಡ, ಯಾರೋ ಬ್ರಿಟಿಷ್ ಆಡಳಿತ ಬೇಡ, ಆಫ್ಟರ್ ಇಂಡಿಪೆಂಡೆನ್ಸ್ ನಿಮ್ಗೆ ಯಾಕೆ ಬಂತಿವೆಲ್ಲ? ಆ ದೇಶನೂ ನಮ್ ಜೊತೆಗೆ ಬರ್ಬೇಕು, ಈ ದೇಶ ಯಾಕೆ ಇದೆಲ್ಲ? ಇರೋ ದೇಶನ ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಸಾಕಾಗ್ಯದ.
ಅದೇ ಸರ್.
ಭಾರತ ನಮ್ಗೆ ಗೊತ್ತಾಗಿದ್ದೆ 100 ವರ್ಷದ ಹಿಂದೆ.
ಅಶೋಕ ಮಹಾರಾಜ ಇಂಡಿಯಾ ಭಾರತದಿಂದ ಸುತ್ತಮುತ್ತ ದೇಶಗಳಿಗೂ ಅದನ್ನ ಮಾಡಿದ್ರು.
ಏ ಸ್ವಾಮಿ, ರಾಜರದ್ದು ಬಿಟ್ಬಿಡ್ರಿ, ನೀವು ರಾಜಪ್ರಭುತ್ವ ಬಗ್ಗೆ ಮಾತಾಡಬೇಡಿ, ಇದು ಪ್ರಜಾಪ್ರಭುತ್ವ ಬಿಟ್ಬಿಡ್ರಿ.
ನಮ್ದು ನಮ್ದು ಅಖಂಡ, ನಮ್ದು ಅಖಂಡ,
ಅವೆಲ್ಲ ಆಗಲ್ಲ ಹೋಗ್ಲಾರ್ದ ಯಾಕೆ ಮಾತಾಡ್ತೀರಿ? ಏನ್ ಅಖಂಡ ಮಾತಾಡ್ತೀರಿ ನೀವು?
ಅಲ್ಲ, 100 ವರ್ಷದ ಹಿಂದೆ ಭಾರತನೇ ಇರ್ಲಿಲ್ಲ.
ಅಖಂಡಗಳು
ಅಖಂಡ
100 ವರ್ಷದ ಹಿಂದೆ ಭಾರತ ಅನ್ನೋ ಹೆಸರೇ
ರಾಜಪ್ರಭುತ್ವಕ್ಕೂ
ಈಗ
ಇರ್ಲಿಲ್ಲ.
ಪ್ರಜಾಪ್ರಭುತ್ವಕ್ಕೂ ವ್ಯತ್ಯಾಸ ಇದೆ, ತಿಳ್ಕೊಳ್ಳಿ ಫಸ್ಟ್.
ನಮ್ಮ
ಅದು ಬರ್ಬೇಕು.
ಅದು ನಿಮ್ಗೆ ಇಲ್ಲೇ ಇಲ್ಲ ಅದು.
ಗುರುರಾಜ್
ಮತ್ತೆ ರಾಜರ ಬೇಕಂತ ಕತೆ ಹೇಳಕತ್ತೀರಿ ನೀವು ಇಲ್ಲಿ.
ಕತೆ ಎಲ್ಲ ಇದು ವಾಸ್ತವ.
ಅದೇ ಅದೇನೇ ಅದು, ಇನ್ನೇನಿಲ್ಲ
ಇಲ್ಲ ಅಲ್ಲ, ಉಳಿದ ನೀವು ಮಾತಾಡೋದಲ್ಲ ಸರ್. ಇಲ್ಲಿ ವಿಷಯ ಇಷ್ಟೇ, ಇದು ಒಂದು ಐಡಿಯಾಲಜಿ. ಏನಂದ್ರೆ ಮೊದಲು ಅದು ನಮ್ದು ಭೂಭಾಗ ಆಗಿತ್ತು, ಮುಂದೆ ಒಂದಿನ ಅದು ನಮ್ ಜೊತೆ ಬರಬೇಕು. ಭೌಗೋಳಿಕ ಗಡಿಗೆಗಳನ್ನು ತೆಗೆದು ಬರ್ಬೇಕು ಅಂತ ಏನಿಲ್ಲ, ಸಾಂಸ್ಕೃತಿಕವಾಗಿ ನಮ್ ಜೊತೆ ಒಂದಾಗ್ಬೇಕು. ಯಾಕಂದ್ರೆ ಹಿಂದೆ ಕೂಡ
ಸರ್. ಹೆಂಗಾಗತ್ತೆ ಸರ್? ವೈರುಧ್ಯ ಅಲ್ವಾ ಸರ್? ನಮ್ದು ಬೇರೆ ಅವ್ರದೇ ಬೇರೆ, ಹೆಂಗ್ ಒಂದಾಗಕ್ಕೆ ಸಾಧ್ಯ
ಸರ್ ನಾನು ಅದಕ್ಕೆ ನಾನು ಹೇಳಿದ್ದು, ಈಗ ಬಲೂಚಿಸ್ತಾನ ಇದೆ, ಅದು ಪಾಕಿಸ್ತಾನದ ಭಾಗನೇ, ಅಲ್ಲಿ ಎಲ್ಲರಿಗೂ ಮುಸಲ್ಮಾನರೇ
ಅಂದ್ರೆ ಈಗ ಸರ್ ಈ
ಸರ್? ಅಲ್ಲಿ ರೆಬಲ್ಸ್ ಆಗಿದ್ದಾರ ಅವರು, ಪಾಕಿಸ್ತಾನ ಬಗ್ ಬಡಿಬೇಕು, ಇಂಡಿಯಾ ನೋಡ್ಕೊಡ್ರಿ ಅಂತಾರ. ಅವ್ರು ಸ್ಟ್ರಾಂಗ್ ಆದ್ಮೇಲೆ ಮತ್ತೆ ಇಂಡಿಯಾ ಮೇಲೆ ಬಿದ್ದರು ಆಶ್ಚರ್ಯ ಇಲ್ಲ. ಅದೇನ್ ಹೇಳ್ತೀರಿ ನೀವು?
ಅಲ್ಲ. ಅದೇ ಅಂದ್ರೆ
ಅದೆಲ್ಲ ತಾತ್ಕಾಲಿಕದವು, ಆಯಾ ಕಾಲಘಟ್ಟದಲ್ಲಿ ನಡೆಯುವ ಘಟನೆಗಳು ಅವು.
ಸರ್, ನಮ್ ದೇಶ ಸ್ಟ್ರಾಂಗ್ ಆದಾಗ, ಸಶಕ್ತ ಆದಾಗ, ಆವಾಗ ಪ್ರತಿಯೊಂದು ನಮ್ಮ ಹಿಂದಿನ ಭಾಗ ಇರುತ್ತೆ, ಅವರಾಗಿಯೇ ನಮ್ಮ ಜೊತೆ ಸೇರ್ಲಿಕ್ಕೆ ಇಷ್ಟಪಡ್ತಾರೆ. ನಾನು ಒಂದು ಉದಾಹರಣೆ ಕೊಡ್ತೇನೆ. ಜರ್ಮನಿ ಇತ್ತು, ಜರ್ಮನಿ ಎರಡು ಜರ್ಮನಿ ಇತ್ತು, ನಮ್ಗೆಲ್ಲ ಗೊತ್ತಿದೆ. ಆದ್ರೆ ಅಲ್ಲಿಂದ ಈ ರೀತಿ ಒಂದು ಚಿಂತನೆ ಬಂತು, ಆ ಬರ್ಲಿನ್ ಗೋಡೆ ಒಂದು ಪರ್ಮನೆಂಟ್ ದೊಡ್ಡ ಒಂದು ಗೋಡೆನೆ ಕಟ್ಟಿದ್ರು ಎರಡು ದೇಶದ ನಡುವೆ. ಆದ್ರೆ ಎರಡೂ ದೇಶದ ಭಾವನೆ ಬಂತು, ನಾವು ಒಂದಾಗ್ಬೇಕು ಅಂತ ಹೇಳಿ ಆ ಬರ್ಲಿನ್ ಗೋಡೆಯನ್ನು ಕೆಡವಿ ಜರ್ಮನಿ ಒಂದಾಯ್ತು. ನಾವು ಯುರೋಪಿಯನ್ ದೇಶ ಅಂತ ನೋಡ್ತೀವಿ.
ಅವೆಲ್ಲ ಬೇರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.